ದೊಡ್ಡವರು ಒಂದು ಮಾತು ಹೇಳ್ತಾರೆ, ಪರೋಪಕಾರವೇ ಪುಣ್ಯ, ಪರಪೀಡನೆಯೇ ಪಾಪ. ಅಪ್ಪ, ಇನ್ನೊಬ್ಬರಿಗೆ ನೀನು ನೋವು ಕೊಟ್ಟು ನೀನು ಯಾವ ಬಂಗ್ಲೆ ಮೇಲೆ ಬಂಗ್ಲೆ ಕಟ್ಟಿ ಯಾವ ಆಸ್ತಿ ಮೇಲೆ ಆಸ್ತಿ ತಗೊಂಡ್ರೂ ಕೂಡ ಇನ್ನೊಬ್ಬರಿಗೆ ಆ ದಿನ ಏನು ಕಣ್ಣೀರು ಹಾಕಿಸ್ದಲ್ಲಪ್ಪ, ಆ ಕಣ್ಣೀರು ನಿನಗೆ ಮರಳಿ ಬಂದೇ ಬರುತ್ತೆ. ನಿನ್ನ ಬಂಗಲೆಗಳೆಲ್ಲ ಕಣ್ಣ ಮುಂದೆನೇ ಬಿದ್ದು ಹೋಗಿ ಹುರುಡಿ ಹೋಗುವ ಕಾಲ ಬಂದೇ ಬರುತ್ತಪ್ಪ. ಹಾಗಾಗಿ ಪರೋಪಕಾರವೇ ಪುಣ್ಯ. ಪುಣ್ಯಕ್ಕಿನ್ನೇನು ಮಾಡೋದು ಬೇಡ. ನೀನು ಎಷ್ಟು ದೊಡ್ಡ ಮನೆ ಕಟ್ಟಿದೆ, ನಿನ್ನ ಬ್ಯಾಂಕಲ್ಲಿ ಎಷ್ಟು ಕೋಟಿ ಕೋಟಿ ಬ್ಯಾಲೆನ್ಸ್ ಇದೆ, ನಿನ್ನ ಹಿಂದೆ ಎಷ್ಟು ಜನ ಜೈಕಾರ ಹಾಕೋರಿದ್ದಾರೆ, ನೀನು ಎಷ್ಟು ಜನರಿಗೆ ದೊಡ್ಡ ವ್ಯಕ್ತಿ ಅನ್ಸ್ಕೊಂಡಿದ್ದೀಯ, ಇದು ಯಾವುದೂ ಕೂಡ ನಿನ್ನ ಪುಣ್ಯವನ್ನು ನಿರ್ಧಾರ ಮಾಡೋಲ್ಲ. ಪರೋಪಕಾರ ಯಾವುದೇ ಸ್ವಾರ್ಥವಿಲ್ಲದೆ, ಯಾವುದೇ ಪ್ರತಿಫಲಾಕ್ಷೆ ಇಲ್ಲದೆ ಇನ್ನೊಬ್ಬರಿಗೆ ಮಾಡಿದ ಉಪಕಾರ ಇದೆಯಲ್ಲ, ಅದೇ ಪುಣ್ಯದ ಉತ್ಪಾದನೆಗೆ ಕಾರಣ. ಉಪಕಾರದಿಂದ ಪುಣ್ಯ, ಅಪಕಾರದಿಂದ ಪಾಪ. ಪರೋಪಕಾರವೇ ಪುಣ್ಯ, ಪರಪೀಡನೆಯೇ ಪಾಪ. ಇನ್ನೊಬ್ಬರಿಗೆ ಅಯ್ಯೋ ಅನ್ಸೋದು, ಇನ್ನೊಬ್ಬರಿಗೆ ಕಣ್ಣೀರು ಹಾಕ್ಸೋದು, ಇನ್ನೊಬ್ಬರನ್ನು ಹೆದರಿಸೋದು, ಇನ್ನೊಬ್ಬರನ್ನು ಬೆದರಿಸೋದು, ಇನ್ನೊಬ್ಬರಿಗೆ ಹಿಂಸೆ ಮಾಡುವುದು, ಇನ್ನೊಬ್ಬರ ಗೆಲುವನ್ನು ಕಂಡು ಸಹಿಸದೆ ಅಸೂಹೆ ಪಟ್ಟು ಮಾಟಮಂತ್ರ ಮಾಡಿಸೋದು, ಇವೆಲ್ಲವೂ ಕೂಡ ನಿನ್ನನ್ನು ನೀನು ನಾಶ ಮಾಡಿಕೊಳ್ಳಿಕ್ಕೆ ನೀನೇ ಇಡ್ತಾ ಇರೋ ಹೆಜ್ಜೆ. ಆದರೆ ನಿನಗದು ಗೊತ್ತಾಗುತ್ತಿಲ್ಲ ಅಷ್ಟೇ. ಹಾಗಾಗಿ ಪರೋಪಕಾರ ಇರಬೇಕು. ಇನ್ನೊಬ್ಬರಿಗೆ ಅಪಕಾರ ಮಾಡಲಿಕ್ಕೆ ಹೋದರೆ ಅದು ತಿರುಗು ಬಾಣವಾಗುತ್ತೆ, ನಿನ್ನನ್ನು ಸುಟ್ಟಾಕ್ಬಿಡುತ್ತೆ, ನಿನಗೆ ಅನ್ಯಾಯ ನೀನೇ ಮಾಡ್ಕೊಳ್ತೀಯ, ಯಾರೂ ಮಾಡಲ್ಲ. ಇದಕ್ಕೆ ನಮ್ಮ ಗುರುಗಳು ಒಂದು ಕತೆ ಹೇಳೋರು, ನನಗೆ ನೆನಪಾಗ್ತಿದೆ, ಅದನ್ನ ಹೇಳ್ಬಿಡ್ತೀನಿ. ಒಬ್ಬ ವ್ಯಾಪಾರಸ್ಥ ಇದ್ದ, ಅವನೊಂದು ಕತ್ತೆ ಸಾಕಿದ್ದ. ಅವನು ಆ ವ್ಯಾಪಾರ ಮಾಡುವ ಸಾಮಾನು ಸರಂಜಾಮುಗಳನ್ನು ಕತ್ತೆ ಮೇಲೆ ಏರ್ಕೊಂಡು ಊರೂರು ತಿರುಗಿ ವ್ಯಾಪಾರ ಮಾಡ್ತಾ ಇದ್ದ. ಹೆಂಗೆ ನಡೀತಾ ಇತ್ತು. ಒಂದು ದಿನ ಆ ಕತ್ತೆಯ ಮೇಲೆ ಒಂದು ಉಪ್ಪಿನ ಮೂಟೆಯನ್ನು ಏರಿಕೊಂಡು ಇಲ್ಲೇ ದೂರದಲ್ಲೊಂದು ಹತ್ತಿರದಲ್ಲೊಂದು ಸಂತೆ ನಡೀತಾ ಇತ್ತು, ಅಲ್ಲಿಗೆ ಹೋಗಬೇಕಿತ್ತು. ಕತ್ತೆಯ ಮೇಲೆ ಉಪ್ಪಿನ ಮೂಟೆಯನ್ನು ಏರ್ದ, ಕತ್ತೆ ಹೊಡ್ಕೊಂಡು ಹೊಂಟ. ಅಲ್ಲೆಲ್ಲೋ ಒಂದು ಕಡೆ ರಸ್ತೆ ಸರಿ ಇರಲಿಲ್ಲ, ಅಲ್ಲೊಂದು ಪುಟ್ಟ ಹೊಳೆ, ಅದನ್ನು ದಾಟ್ಬಿಟ್ಟು ಆ ಕಡೆ ಹೋಗಬೇಕಿತ್ತು. ಏನೋ ಒಂದು ಮಂಡಿ ಉದ್ದ ನೀರು ಬರ್ತಿತ್ತೇನೋ ಅಷ್ಟೇ. ಈ ಸಮಯದಲ್ಲಿ ಏನಾಯಿತು, ಕತ್ತೆ ಮೇಲೆ ಉಪ್ಪಿನ ಮೂಟೆ ಏರಿದ್ದ, ಕತ್ತೆ ಮುಂದೆ ಇವನು ಹಿಂದೆ ಹೋಗ್ತಾ ಇದ್ದಾರೆ. ಹೊಳೆ ಬಂತು, ಆ ಕತ್ತೆಯೂ ದಾಟಬೇಕು, ಇವನು ದಾಟಬೇಕು, ಹೊಳೆ ದಾಟಿ ಆ ಕಡೆ ಹೋಗಬೇಕು ಸಂತೆಗೆ. ಆ ಕತ್ತೆ ಹೊಳೆ ದಾಟ್ತಾ ಇರೋ ಸಮಯದಲ್ಲಿ ಕಾಲು ಜಾರು ಕೆಳಗೆ ಬಿದ್ದುಬಿಡ್ತು. ಅಯ್ಯೋ, ಕತ್ತೆಯ ಮೇಲೆ ಏರಿದ ಉಪ್ಪಿನ ಮೂಟೆ ಕೂಡ ನೀರಿಗೆ ಬಿತ್ತು. ಉಪ್ಪಿನ ಮೂಟೆ ನೀರಿಗೆ ಬಿದ್ದಾಗ ಏನಾಗುತ್ತೆ, ಎಲ್ಲ ಕರಗೋಯ್ತು. ವ್ಯಾಪಾರಸ್ಥನಿಗೆ ಭಾಳ ಬೇಜಾರಾಗೋಯ್ತು. ಅಯ್ಯೋ, ಇನ್ನೇನು ಮಾಡಲಿ, ನನ್ನ ಹಣೆ ಬರ ಅಂದುಕೊಂಡು ಮತ್ತೆ ಕತ್ತೆ ವಾಪಸ್ ಹೊಡ್ಕೊಂಡು ಮನೆಗೆ ಹೋದ.
ಮತ್ತೊಂದು ದಿವಸ ಅದೇ ರೀತಿ ಉಪ್ಪಿನ ಮೂಟೆಯನ್ನು ಏರಿಕೊಂಡು ಕತ್ತೆ ಮೇಲೆ ಆ ಹೊಳೆ ಹತ್ರ ಬಂದ. ಈ ಬಾರಿ ಏನಾಯಿತು, ಕತ್ತೆಗೆ ಮೊದಲನೇ ಸಾರಿ ಗೊತ್ತಾಯಿತು, ಓಹೋ, ಈ ಮೊಣಭಾರವಾಗಿರೋ ಈ ಉಪ್ಪಿನ ಮೂಟೆಯನ್ನು ಹೊರೋದ್ರಿಂದ ತಪ್ಪಿಸ್ಕೊಳ್ಳಿಕ್ಕೆ ನನಗೊಂದು ದಾರಿ ಸಿಕ್ತು. ಏನು, ಈ ಹೊಳೆ ತನಕ ಬರೋಣ, ಕಾಲ್ಜಾರು ಬಿದ್ದಂಗೆ ಮಾಡೋಣ, ಉಪ್ಪಿನ ಮೂಟೆ ಕೆಳಗಡೆ ಬೀಳುತ್ತೆ, ನೀರಿಗೆ ಕರಗು ಹೋಗುತ್ತೆ, ಆಗ ನನಗೆ ಉಪ್ಪಿನ ಮೂಟೆ ಹೊರುವ ಈ ಶಿಕ್ಷೆ ತಪ್ಪುತ್ತೆ ಎಂದುಕೊಂಡು ಏನು ಮಾಡ್ತಿತ್ತು, ಪಾಪ ಸಾಕಿ ಸಲಹಿದ ಆ ವ್ಯಾಪಾರಸ್ಥನಿಗೆ ಕೇಡು ಬಯಸೋಕೆ ಶುರುವಾಯಿತು. ಉಪ್ಪಿನ ಮೂಟೆ ಹೊತ್ಕೊಂಡು ಬರೋದು, ಆ ಹೊಳೆ ಹತ್ರ ಬಂದಾಗ ಜಾರಿ ಬಿದ್ದ ನಂಗೆ ಬಿದ್ದುಬಿಡೋದು, ಉಪ್ಪಿನ ಮೂಟೆ ಕರ್ಗೋಗ್ಬಿಡೋದು. ಹಿಂಗೆ ಕತ್ತೆ ತನ್ನ ಕರ್ತವ್ಯದಿಂದ ತಪ್ಪಿಸ್ಕೊಳ್ತಾ ಇತ್ತು. ಆ ವ್ಯಾಪಾರಸ್ಥನಿಗೆ ಮೋಸ ಮಾಡ್ತಾನೇ ಇತ್ತು. ಪಾಪ ಅವನು ಅಯ್ಯೋ ನಾನು ಹಣೆ ಬರ ಹಣೆ ಬರ ಅಂದ್ಕೊಂಡು ಹೋಗ್ತಾನೆ ಇದ್ದ. ಏನೋ ಒಂದಿನ ಈ ಕತ್ತೆಯ ಈ ಕುತಂತ್ರ ಆ ವ್ಯಾಪಾರಸ್ಥನಿಗೆ ಅರ್ಥವಾಗ್ಬಿಡ್ತು. ಓಹೋ, ಕತ್ತೆ ಬೇಕು ಅಂತಲೇ ಹಿಂಗೆ ಮಾಡ್ತಾ ಇದೆ ಅಂದ್ಕೊಂಡು ಏನು ಮಾಡ್ದ, ಹಂಗೆ ಒಂದೇ ಸಂತೆಗೆ ಹೋಗಬೇಕು, ಅದೇ ಹೊಳೆ ದಾಟಿ ಹೋಗಬೇಕು. ಈ ಸಾರಿ ಉಪ್ಪಿನ ಮೂಟೆ ಹೊರಲಿಲ್ಲ, ಈ ಹತ್ತಿ ಮೂಟೆಯನ್ನು ಕತ್ತೆ ಮೇಲೆ ಹೊರದ, ಅಂದರೆ ಹೊರಿಸ್ದ. ಹತ್ತಿ ಮೂಟೆ ಇನ್ನೆಷ್ಟು ಭಾರ ಇತ್ತು, ಸ್ವಲ್ಪ ಭಾರ ಇತ್ತಷ್ಟೇ, ಉಪ್ಪಿನ ಮೂಟೆಯಷ್ಟೇನು ಭಾರ ಇರಲಿಲ್ಲ. ಆದರೆ ಕತ್ತೆ ಬುದ್ಧಿ ಬದಲಾಗಿಲ್ಲ. ಹೊಳೆವರೆಗೂ ಹೋಗೋಣ, ಅಲ್ಲಿ ಕಾಲ್ಜಾರು ಬಿದ್ದು ಬಿಡೋಣ, ಹೆಂಗೂ ಆ ಮೂಟೆಯಲ್ಲಿರೋ ಸಾಮಾನು ಹಾಳಾಗುತ್ತೆ, ಅಲ್ಲಿ ಎಸ್ದುಬಿಟ್ಟು ನನ್ನನ್ನು ಕರ್ಕೊಂಡು ಮನೆಗೆ ಬರ್ತಾನೆ ಅಂತ ಒಂದು ಯೋಚನೆ ಕತ್ತೆಗಿತ್ತು. ಆದರೆ ಒರೆಸಿರೋದು ಈ ಸಲ ಉಪ್ಪಿನ ಮೂಟೆ ಅಲ್ಲ, ಹತ್ತಿ ಮೂಟೆ. ಹತ್ತಿ ಹೊತ್ಕೊಂಡು ಬಂತು. ಆ ಹೊಳೆ ದಾಟಬೇಕಾದ್ರೆ ಎಂದಿನಂತೆ ಮಾಮೂಲಿಯಾಗಿ ಕಾಲ್ಜಾರಿ ಬಿದ್ದವನಂತೆ ಬೀಳ್ತು. ಆದರೆ ಹತ್ತಿ ಮೂಟೆ ಯಾವಾಗ ನೀರಿಗೆ ಬೀಳುತ್ತೋ ಮೊಣಭಾರ ಮಾಮೂಲಿ ಇದ್ದಾಗ ಸರಿ, ಆದರೆ ನೀರಿಗೆ ಬಿದ್ದಾದ್ಮೇಲೆ ಹತ್ತಿಯ ಭಾರ ಜಾಸ್ತಿ ಆಗ್ಬಿಡುತ್ತೆ. ಆಗ ವ್ಯಾಪಾರಸ್ಥಂಗೆ ಗೊತ್ತಿತ್ತು, ಬೇಕು ಅಂತಲೇ ಅವನಂಗೆ ಮಾಡಿದ್ದ. ಕತ್ತೆ ಸುಮ್ಮನೆ ಕಾಲ್ಜಾರು ನಂಗೆ ಬೀಳ್ತು, ಹತ್ತಿ ಮೂಟೆಯೂ ನೀರಿಗೆ ಬೀಳ್ತು. ಅದನ್ನು ಎತ್ತಿ ಕತ್ತೆ ಮೇಲಿಟ್ಟ. ಒಂದು ಹೆಜ್ಜೆನೂ ಮುಂದಿಡೋಕ್ಕಾಗ್ತಾ ಇಲ್ಲ, ಒದ್ದಾಡ್ತಾ ಇದೆ. ಹಿಂದ್ಗಡೆಯಿಂದ ವ್ಯಾಪಾರಸ್ಥ ದೊಣ್ಣೆ ತಗೊಂಡು ವಾಡಿತಾ ಇದ್ದಾನೆ. ಕತ್ತೆಗೆ ತನ್ನ ಮೋಸ ಎಲ್ಲ ನೆನಪಿಗೆ ಬರ್ತಾ ಇದೆ, ಅಯ್ಯಯ್ಯೋ ನಾನು ಎಂಥ ಕೆಲಸ ಮಾಡ್ಕೊಂಬಿಟ್ಟೆ. ಇದು ಒಂದು ಕತೆ ಅಂತ ಗುರುಗಳು ಹೇಳೋರು. ಅಪ್ಪ, ನೀನು ಅನ್ನ ಉಂಡ ಮನೆಯಲ್ಲಿ ಉಪಕಾರ ಪಡೆದ ಮನುಷ್ಯರಲ್ಲಿ ನಿನಗೆ ಕರುಣೆ ತೋರಿಸಿದ, ದಯೆ ತೋರಿಸಿದ, ಪ್ರೀತಿ ತೋರಿಸಿದ ಯಾರೊಬ್ಬರಿಗೂ ಈ ಲೋಕದಲ್ಲಿ ಅಪಕಾರ ಮಾಡಲಿಕ್ಕೆ ಹೋಗಬೇಡ, ಕುತಂತ್ರ ಮಾಡಲಿಕ್ಕೆ ಹೋಗಬೇಡ. ನೀನು ಓ ನಾನು ಬುದ್ಧಿವಂತ, ನಾನು ತುಂಬ ಓದಿದ್ದೀನಿ, ನನಗೆ ಗೊತ್ತಿರುವಷ್ಟು ಇವ್ರು ಯಾರಿಗೂ ಗೊತ್ತಿಲ್ಲ, ಇವು ದಡ್ಡ ಬಡ್ಡೆತ್ತವು, ಏನು ಓದಿಲ್ಲ, ನನಗೆ ಟೆಕ್ನಾಲಜಿ ಗೊತ್ತು, ನಾನು ಆಧುನಿಕ ಮಾನವ, ನಾನು ಇವ್ರನ್ನೆಲ್ಲ ಮೋಸ ಮಾಡಿಬಿಡಬಲ್ಲೆ ಅಂದುಕೊಂಡು ನೀನು ಇನ್ನೊಬ್ಬರಿಗೆ ಅಪಕಾರ ಮಾಡ್ದೋ, ಅಯ್ಯ ನಿನ್ನ ತಂತ್ರಜ್ಞಾನ, ನಿನ್ನ ಆಧುನಿಕತೆ, ನಿನ್ನ ಎಜುಕೇಷನ್ ಇಲ್ಲಿ ಎಲ್ಲದಕ್ಕೂ ಒಡೆಯನಾದ ಒಬ್ಬ ಭಗವಂತ ಇದ್ದಾನೆ. ಕರ್ಮ ಇದೆ. ಈ ಜನರು ದಡ್ಡಬಡ್ಡೆತವಿರ್ಬೋದು, ಕರ್ಮ ಇದೆ. ಕರ್ಮದ ಕಣ್ಣುಗಳು ನಿನ್ನನ್ನು ನೋಡ್ತಿದ್ದಾವೆ. ಹಾಗಾಗಿ ನೀನು ಲಾಭದ ಕಾರಣಕ್ಕೋ ಸುಖದ ಕಾರಣಕ್ಕೋ ಇನ್ಯಾವುದೋ ತೃಷೆಯನ್ನು ಈಡೇರಿಸ್ಕೊಳ್ಳೋದಿಕ್ಕೆ ಒಬ್ಬರಿಗೆ ನೀನು ಅನ್ಯಾಯ ಮಾಡಿದ್ರೆ ನಿನ್ನನ್ನು ಬೇರ್ ಸಮೇತ ಕಿತ್ತಾಕಲಿಕ್ಕೆ ಭಗವಂತ ಇನ್ನೊಬ್ಬನ ಕಳಿಸ್ತಾನೆ. ಹಾಗಾಗಿ ನಾವು ಇನ್ನೊಬ್ಬರಿಂದ ಅನ್ಯಾಯಕ್ಕೊಳಗಾಗಬಾರ್ದು ಅಂದರೆ ನಾವು ಯಾರಿಗೂ ಅನ್ಯಾಯ ಮಾಡಬಾರ್ದು. ನಮ್ಮ ನಮ್ಮ ಕೆಲಸ ಮಾಡಿಕೊಂಡು ಹೋಗೋಣ. ಫಲ ಕಡಿಮೆ ಸಿಗ್ಬೋದು, ಜಾಸ್ತಿ ಸಿಗ್ಬೋದು, ನನ್ನ ಕೆಲಸ ನಾನು ಮಾಡೋಣ. ಫಾಲೋವರ್ಸ್ ಒಬ್ಬರು ಬರ್ಬೋದು, ಇಬ್ಬರು ಬರ್ಬೋದು, ಇನ್ಯಾರಿಗೋ ಕೋಟಿ ಕೋಟಿ ಲಕ್ಷ ಲಕ್ಷ ಲೈಕ್ಸ್ ಬರ್ತಿರ್ಬೋದು, ಇನ್ಯಾರಿಗೋ ಲಕ್ಷ ಲಕ್ಷ ಫಾಲೋವರ್ಸ್ ಇರ್ಬೋದು. ನನ್ನ ಕೆಲಸ ನಾನು ಮಾಡ್ತೀನಿ. 10,000 ಇರಲಿ, 5,000 ಇರಲಿ, 300 ಜನ ಇರಲಿ, 80 ಜನ ಇರಲಿ, 20 ಜನ ಇರಲಿ, ನನ್ನ ಕೆಲಸ ನಾನು ಮಾಡ್ತೀನಿ. ಇನ್ನೊಬ್ಬರ ಏಳಿಗೆ ನನ್ನ ಕಣ್ಣು ಕುಕ್ಕಬಾರ್ದು, ಇನ್ನೊಬ್ಬರ ಏಳಿಗೆ ನನ್ನ ಹೃದಯಕ್ಕೆ ಬೆಂಕಿ ಹಾಕಬಾರ್ದು, ನನ್ನ ಅಂತರಂಗದ ಶಾಂತತೆಯನ್ನು ಕಿತ್ತುಕೊಳ್ಳಬಾರ್ದು. ಅಪ್ಪ ಅದು ಅವ್ರದ್ದು ಅವ್ರಿಗೆ, ನನ್ನದು ನನಗೆ. ಅಬ್ಬಬ್ಬ ಅಂದರೆ ನಾನು ಅಸೂಹ್ಯ ಪಡ್ಬೋದೇ ಹೊರತು ನಾನು ಅವ್ರನ್ನ ತಡೆಯೋಕ್ಕಾಗುತ್ತಾ? ಅದ್ರ ಬದಲು ಅವರಿಗೊಂದು ಶುಭಾಶಯ ತಿಳಿಸಿಬಿಟ್ರೆ ನಾನು ಅವರಲ್ಲಿ ಒಬ್ಬರು ಆಗ್ಬಿಡ್ತೀನಿ. ಅಸೂಹ್ಯ ಪಟ್ಟು ಬೇರ್ಪಡುವುದಕ್ಕಿಂತ ಅವರ ಗೆಲುವಿನ ಕುರಿತು ನಿಮಗೆ ಅಸೂಹ್ಯೆ ಬಂದು ನೀವು ಬೇರ್ಪಡುವುದಕ್ಕಿಂತ ಅವರಿಗೆ ವಿಶಸ್ ತಿಳಿಸಿ, ಅವರಿಗೆ ಕಂಗ್ರ್ಯಾಚುಲೇಷನ್ ತಿಳಿಸಿ, ಅವರಿಗೆ ಶುಭಾಶಯ ತಿಳಿಸಿ, ಅವರಲ್ಲೊಬ್ಬರಾಗಿ ಎಲ್ಲ ಒಟ್ಟಿಗೆ ಒಳ್ಳೆಯರಾಗ್ಬೋದಲ್ವ? ಹಾಗಾಗಿ ಇದೊಂದು ಕತೆ. ನಿಮಗೆ ಕೆಲಸ ಕೊಟ್ಟಿರುವವ್ರಿಗೆ, ನಿಮ್ಮನ್ನು ಹೆತ್ತು ಹೊತ್ತಿರೋರಿಗೆ ಅನ್ಯಾಯ ಮಾಡಬೇಡಿ. ಎಷ್ಟೋ ಹೆಣ್ಮಕ್ಳುಗಳ ಕತೆ ಕೇಳಿಬಿಟ್ಟಿದ್ದೀನಿ ನಾನು. ಅಪ್ಪ ಅಮ್ಮನ ಕಣ್ಣು ತಪ್ಪಿಸಿ, ನಾನು ಅದ್ಭುತವಾಗಿ ಬದುಕು ಕಟ್ಕೊಂಡ್ಬಿಡ್ತೀನಿ, ಇವನಿಂದ ಹೋದರೆ ನನಗೆ ತುಂಬ ದೊಡ್ಡ ಸುಖ ನೆಮ್ಮದಿ ಸಿಗುತ್ತೆ ಅಂದುಕೊಂಡು ಸಾಕಿ ಸಲಹಿ ಹೊತ್ತು ಹೆತ್ತು ಇಷ್ಟಿದ್ದವ್ರನ್ನ ಅಷ್ಟು ಮಾಡಿ ಬೆಳೆಸಿರೋರ್ಗೆಲ್ಲ ಅನ್ಯಾಯ ಮಾಡಿ ಕಾಲೇಜ್ ಲೆವೆಲಲ್ಲೇ ಮೋಸ ಮಾಡಿ ಹೋದರು. ಮುಂದೆ ನರ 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 ನರಕವನ್ನು ಅನುಭವಿಸ್ತಾ ಇದ್ದಾರೆ. ಯಾರೊಬ್ಬರಿಗೆ ಮಾಡಿದ ಅಪಕಾರವೂ ಕೂಡ ಅವರಿಗೆ ಒಂದು ಲೋಟ ಕಣ್ಣೀರಾದರೆ ನಿಮಗೆ ಸಾಗರ ತುಂಬುವಷ್ಟು ಕಣ್ಣೀರು ಹಾಕೋ ದಿನ ಬಂದೇ ಬರುತ್ತೆ. ಅಪಕಾರದ ಬುದ್ಧಿ ಬಿಟ್ಟುಬಿಡೋಣ, ಆಮೇಲೆ ಎಲ್ಲ ಒಳ್ಳೆಯದಾಗುತ್ತೆ ಅಲ್ವಾ?